ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತು ಪೋಷಣ್ ಟ್ರಾಕರ್ ಅಪ್ಡೇಟ್ ಆಗಿದೆ, ಫೋ twenty four point one ಆಗಿದೆ. ಈ ಸತಿ ನಾಲ್ಕು ಅಪ್ಡೇಟ್ ಕೊಟ್ಟಿದ್ದಾರೆ. ನಾಲ್ಕು ಅಪ್ಡೇಟಲ್ಲಿ ಏನಾಗಿದೆ ಅಂತ ನೋಡೋಣ. ಮೊದಲಿಗೆ ಪ್ಲೇಸ್ಟೋರಿಗೆ ಹೋಗಬೇಕು. ಪ್ಲೇಸ್ಟೋರಿಗೆ ಹೋಗಿ ಪೋಷಣ್ ಟ್ರಾಕರ್ ಅಪ್ಡೇಟ್ ಅಂತ ಕೊಡಬೇಕು. ಪೋಷಣ್ ಟ್ರಾಕರ್ ಅಪ್ಡೇಟ್ ಅಂತ ಕೊಟ್ಟಾಗ ಅದು ಅಪ್ಡೇಟ್ ಆಗುತ್ತೆ ಮತ್ತು ಇನ್ಸ್ಟಾಲ್ ಆಗೋಕ್ಕೆ ಟೈಮ್ ತೊಗೊಂಡಿಲ್ಲ. ಓಕೆ, ಬೇಗ ಆಯಿತು. ಸೊ ಇಲ್ಲಿ ಈ ನಾಲ್ಕು ವಿಷಯದ ನಾಲ್ಕು ವಿಷಯದಲ್ಲಿ ಎರಡು, ಒಂದು ಕ್ಲೀ ಅಂದರೆ ಫಂಕ್ಷನ್, ಅಂದರೆ ಮೊಬೈಲ್ ಫಂಕ್ಷನ್ ಚೆನ್ನಾಗಿದೆ ಅಂತ ಹೇಳಿ ಲಾಸ್ಟ್ ಒನ್ನು. ಆಮೇಲೆ ನಿನ್ನೆ ನಾವು ಹೇಳಿದ್ವಲ್ಲ, ಎ ಡಬ್ಲ್ಯೂ ಸಿ ಸ್ಟೇಟಸ್ ತೆಗ್ದೀವಿ ಅಂತ ಹೇಳ್ಬಿಟ್ಟು, ಆ ಜಾಗ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸಿದ್ದಾರೆ. ಫಸ್ಟು ಎರಡು ಪಾಯಿಂಟ್ ಮಾತ್ರ ತುಂಬ ಇಂಪಾರ್ಟೆಂಟ್ ಇದೆ, ಅದನ್ನು ಹೇಳ್ಬಿಡ್ತೀನಿ. Added functionality to recapture F R S image for improved flexibility verification. ಫ ಅಂದರೆ ಫಂಕ್ಷನಾಲಿಟಿ ಅಂದರೆ ರೀಕ್ಯಾಪ್ಚರ್ ಎಫ್ ಆರ್ ಎಸ್ ಇಮೇಜನ್ನು ಇಂಪ್ರೂವ್ ಮಾಡಿದ್ದಾರೆ, ಫ್ಲೆಕ್ಸಿ ತುಂಬ ಸ್ಮೂತಾಗಿ ತೊಗೊಂಡೋಗೋಕ್ಕೆ ವೆರಿಫಿಕೇಷನ್ ಇಂಪ್ರೂವ್ ಮಾಡಿದ್ದಾರೆ ಅಂತ ಫಸ್ಟ್ ಒನ್. ಆಮೇಲೆ ಸೆಕೆಂಡ್ ಒನ್ ಹೇಳಿದ್ದಾರೆ, streamline the E K Y C process by removing initial D DigiLocker screen ಅಂತ ಹೇಳಿದ್ದಾರೆ. ಓಕೆ, ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಆಮೇಲೆ ಹೇಗೆ ಅಂತ ಹೇಳಿಬಿಟ್ಟು. ಆ ಡಿಜಿ ಲಾಕರ್ ಓಪನ್ ಕ್ಲಿಕ್ ತೆಗ್ದಿದ್ದಾರೆ ಅಂತ ಹೇಳಿದ್ದಾರೆ, ನೋಡೋಣ ಅದು ಏನಾಗುತ್ತೆ ಅಂತೇಳಿ. ಸೊ ಡೈರೆಕ್ಟಾಗಿ ಹೋಗೋಣ, ಪೋಷನ್ ಟ್ರ್ಯಾಕರ್ ಓಪನ್ ಮಾಡೋಣ. ಪೋಷನ್ ಟ್ರ್ಯಾಕರ್ ಓಪನ್ ಮಾಡಾದ್ಮೇಲೆ ಅವ್ರು ಏನು ಹೇಳಿರೋದು, F R S image improve ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹೋಗೋಣ, ಡೈರೆಕ್ಟಾಗಿ ನಾವು ಇದಕ್ಕೆ ಹೋಗ್ಬಿಡೋಣ, ಡೈಲಿ ಟ್ರ್ಯಾಕರಿಗೆ ಹೋಗೋಣ, ಎ ಡಬ್ಲ್ಯೂ ಸಿ ಡೈಲಿ ಟ್ರ್ಯಾಕರಿಗೆ ಹೋಗೋಣ. ಅಲ್ಲಿ ಟಿ ಹೆಚ್ ಆರ್ ಓಪನ್ ಮಾಡ್ಕೊಳ್ಳೋಣ. ಟಿ ಹೆಚ್ ಆರ್ ಓಪನ್ ಮಾಡಿಕೊಂಡು ಒಂದು ಮಗುವಿನ ತೋರಿಸೋಣ. ನಾನು ಇಲ್ಲಿ ಏನು ಮಾಡಿದ್ದಾರೆ, ಆ್ಯಕ್ಚುಲಿ ನಾನು ನಿನ್ನೆ ಟಿ ಹೆಚ್ ಆರ್ ಕೊಡಬೇಕಾದ್ರೆ ಮಗುವಿನ ಪ್ರೊಫೈಲಿಗೆ ಹೋಗಿ, ಅಂದರೆ ಮಗುವಿನ ಚಿತ್ರ ಬರ್ತಲ್ಲ, ಆ ಪ್ರೊಫೈಲಿಗೆ ಹೋಗಿಬಿಟ್ಟು ನಾನು ಫೋಟೋನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಾನು ಇವತ್ತು ನಾನು ಅದನ್ನು ಫುಡ್ ಕೊ ನೋಡೋಣ ಅಂತ ಹೇಳ್ಬಿಟ್ಟು ಇವ್ರು ಇಂಪ್ರೂವೈಸೇಷನ್ ಮಾಡಿ ಅಂತ ಕೊಟ್ಟಿದ್ದಾರೆ ಅಂತ ನೋಡಿದವಾಗ ಮತ್ತೆ ಏನು ಬಂದಿದೆ, ಟ್ವೆಂಟಿ ಫೈವ್ ಡೇಸ್ ಅಂತ ತೋರಿಸಿದ್ದೀನಿ, ಸೆಲೆಕ್ಟ್ ಒನ್ ಪಾಕೆಟ್ ಅಂತ ತೋರಿಸಿದ್ದೀನಿ. ನೆಕ್ಸ್ಟು ನಾನು ವೆರಿಫಿಕೇಷನ್ ಮೆಥಡಾಗ ಫೇಸ್ ವೆರಿಫಿಕೇಷನ್ ಅಂತ ಕೊಟ್ಟಾಗ, ಪ್ರೊಸೀಡ್ ಅಂತ ಕೊಟ್ಟಾಗ ಮತ್ತೆ ತಿರುಗಿ ಅದೇನು ಮಾಡಿದ್ದಾರೆ, ಫೋಟೋ ತೆಗೀರಿ, ಪ್ರೊಸೀಡ್ ಟು ಟಿ ಎಚ್ R ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಈ ಥರ ನಿನ್ನೆ ನಾನು ಫೋಟೋ ಕ್ಯಾಪ್ಚರ್ ಮಾಡಿದಾಗ ಫೋ ಪ್ರೊಸೀಡ್ ಟಿ ಎಚ್ ಆರ್ ಅಂತ ಹೇಳ್ತಾರೆ. ಸೊ ನಾನು ಮತ್ತೆ ಇವತ್ತು ನೋಡಿದಾಗ ಮತ್ತೆ ತಿರುಗಿ ಫೋಟೋನ ರೀಕ್ಯಾಪ್ಚರ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದನ್ನು ನಾನು ಏನೋ ಡೌಟ್ ಇದೆ ನನಗೆ, ಅದು ಕ್ಲಿಯರ್ ಆಗಿಲ್ಲ, ನನ್ನ ಪೋಷನ್ ಕೋಆರ್ಡಿನೇಟರ್ ಹತ್ರ ನಾನು ಕೇಳ್ಕೊಂಡು ನಿಮಗೆ ಮತ್ತೊಂದು ಸಾಧ್ಯವಾದರೆ ಮತ್ತೊಂದು ವೀಡಿಯೋ ಮಾಡಿಬಿಟ್ಟು ಅದನ್ನು ನಿಮ್ಗೆ ಕ್ಲಾರಿಫೈ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ. ಸೊ ಇದೇ ಥರ ಆಮೇಲೆ ಸೆಕೆಂಡ್ ಒನ್ ಏನು ಮಾಡಿದ್ರೆ, E K process removing initial DigiLocker ಅಂತ ಹೇಳ್ಬಿಟ್ಟು ಇಲ್ಲಿ ಕಳಿಸಿದ್ದಾರೆ. ಏನಿಲ್ಲಿ ಡಿಜಿ ಲಾಕರ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ಇದು ಇನ್ನೊಂದು ಏನಾಗಿದೆ ಅಂತಂದರೆ, ಇದು ಅದು ಮಗುವಿನ ಆಧಾರ್ ಹಾಕ್ಕೊಂಡಿದ್ದೀನಿ. ಮಗುವಿನ ಆಧಾರ್ ಹಾಕ್ಕೊಂಡಾಗ ಇಲ್ಲಿ ಡಿಜಿ ಲಾಕರ್ ಅಂದರೆ ಇದೆ, ಇದು ಇದು ಈ ಪೇಜು ಡಿಜಿ ಲಾಕರ್ ಅಂತ ಹೇಳ್ತಾರೆ. ಆವಾಗ ಅದನ್ನು ಆಧಾರ್ ಹಾಕ್ಕೊಂಡು ಕ್ಯಾಪ್ಚಾ ಹಾಕ್ಬಿಟ್ಟು ನೆಕ್ಸ್ಟ್ ಅಂತ ಕೊಟ್ಟು ಅಲ್ಲಿ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮೂಲಕವಾಗಿ ನಾವು ಇ ಕೆ ವೈ ಸಿ ಮಾಡ್ಕೊಂಡು ಮಾಡ್ಕೋಬೇಕು. ಇದನ್ನು ತೆಗ್ದು ಹಾಕಿದ್ದಾರೆ ಅಂದರೆ ವೆರಿಫಿಕೇಷನ್ ಆಗ direct E K Y C verification ಹೋಗ್ಬಿಡ್ಬೋದು. ಅಂದರೆ ಇದನ್ನು ಹಾಕಿ ನಾವು ಒ ಟಿ ಪಿ ಕೇಳೋದು ತಪ್ಪುತ್ತೆ, ಡೈರೆಕ್ಟ್ ವೆರಿಫಿಕೇಷನ್ಗೆ ಹೋಗ್ಬೋದು ಅಂತ ಹಾಕಿದ್ದಾರೆ. ಸೊ ಇದಿಷ್ಟು ಅದು ಅದು ಕ್ರಮ ಮುಗೀತು. ಎಲ್ಲಿ ನಾವು ನಾವು ಇ ಕೆ ವೈ ಸಿನೂ ಆಗಿ ಫೇಸ್ ವೆರಿ ಇನ್ನೊಂದು ಟಿ ಎಚ್ ಆರಲ್ಲಿ ಇ ಕೆ ವೈ ಸಿನೂ ಆಗಿ ಫೋಟೋ ಕ್ಯಾಪ್ಚರನ್ನು, ಸಾರಿ, ಹೆಚ್ ಸಿ ಎಮ್ಮಲ್ಲಿ ನಾನು ಎಚ್ ಸಿ ಎಮ್ ಅಂದರೆ ಮಕ್ಕಳಿಗೆ ಮೂರಿಂದ ಆರು ವರ್ಷದ ಮಕ್ಕಳಿಗೆ ಫೋ ಇ ಕೆ ವೈ ಸಿನೂ ಆಗಿ ಎಲ್ಲ ಫೋಸ್ ಕ್ಯಾಪ್ಚರ್ ಫೇಸ್ ಕ್ಯಾಪ್ಚರು ಆದ್ರೂ ಅದು ಮತ್ತೆ ರೀಕ್ಯಾಪ್ಚರ್ ಅಂತ ಬರುತ್ತೆ. ಅಂದರೆ ಕೊಡ್ತಕ್ಕಂಥ ಎಚ್ ಸಿ ಎಮ್ ಮಕ್ಕಳಿಗೂ ಸಹಿತನೂ ನಾವು ಇಲ್ಲಿ ದಿನ ಫೋಟೋ ತೆಗಿಬೇಕು ಅನ್ನೋದು ತೋರಿಸ್ತಾರೆ. ಆದರೆ ಒಂದು ಇನ್ನೊಂದು ಏನು ಮಾಡಿದ್ದೀನಿ, ಮಗುವಿನ ಆಧಾರ್ ಇಲ್ಲ, ತಾಯಿಯ ಆಧಾರ್ ಹಾಕ್ಬಿಟ್ಟು ಹಾಕಿದಾಗ ಮತ್ತು ಅಲ್ಲಿ ಪ್ರೊಸೀಡ್ ಅಂತ ಬಂತು ಇಲ್ಲಿ. ಅಂದರೆ ಮತ್ತೆ ತಿರುಗಿ ನಾವು ಫೋಟೋನ ಕ್ಯಾಪ್ಚರ್ ಮಾಡಬೇಕು. ಮತ್ತು ಡಿಜಿ ಲಾಕರ್ ತೆಗ್ದಿದ್ದಾರೆ ಅಂತ ಹೇಳಿದರೆ, ಬಟ್ ಡಿಜಿ ಲಾಕರ್ ತೆಗ್ದಿಲ್ಲ. ಎಲ್ಲಿ ಮಗುವಿನ ಆಧಾರ್ ಇಲ್ಲದಾಗ ಮತ್ತೆ ಇದೇ ಪ್ರಾಸೆಸನ್ನು ಕಂಟಿನ್ಯೂಷನ್ ಆಗಿದೆ. ಸೊ ಆ್ಯಡ್ ಆಧಾರ್ ಚೈಲ್ಡು ಅಂತಂದರೆ ಆಧಾರ್ ಇಲ್ದವಾಗ ನಾನು ತೋರಿಸೋದಾಗಲೂ ಅದೇ ಥರ ಇತ್ತು, ಆಧಾರ್ ಇದ್ದಾಗ ತೋರಿಸೋದಾಗೂ ಅದೇ ಥರನೇ. ಆಧಾರ್ ಹಾ ಮಗುವಿನ ಆಧಾರ್ ಹಾಕಿದ್ರೂ ಅಲ್ಲಿ ಏನಾಗಿದೆ ಒಂದು ಪ್ರಾಬ್ಲಮ್ ಅಂದರೆ ಫೋನ್ ನಂಬರ್ ಚೇಂಜ್ ಆಗಿದೆ. ಅಂದರೆ ತಂದೆ ಫೋನ್ ನಂಬರ್ ಚೇಂಜ್ ಆಗಿದೆ, ಅಲ್ಲಿ ಅದು ಮಿಸ್ ಆಗಿರೋದ್ರಿಂದ ಮತ್ತೆ ಡಿಜಿಲಾಕರ್ ಓಪನ್ ಆಯಿತು. ಸೊ ಇದು ಇವತ್ತಿನ ಹೊಸ ಅಪ್ಡೇಟ್. ಓಕೆ, ಮೈ ಮಾಹಿತಿ ನಿಮಗೆ ಅರ್ಥ ಆಯಿತು ಅಂತ ಮಾಡ್ಕೊಂಡಿದ್ದೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಭೇಟೋಣ. ಅಲ್ಲಿವರೆಗೂ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, take care.